ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ನಮ್ಮನೆಯ ಅಕ್ಷಯ ತೃತೀಯದ ಒಂದು ಆಚರಣೆಯನ್ನು ಆಚರಿಸ್ಕೊತಾ ಒಂದು ತೋರಿಸ್ತಾ ಇದ್ದೇನೆ. ಸ್ವಲ್ಪ ತಡವಾಗಿ ಒಂದು ತೋರಿಸ್ತಾ ಇದ್ದೇನೆ, ದಯವಿಟ್ಟು ಕ್ಷಮಿಸಿ. ಬನ್ನಿ ನೋಡೋಣಂತೆ ನಾನು ಯಾವ ರೀತಿ ಆಚರಿಸಿದ್ದೇನೆ ಅಂತ. ನಾನು ಸರಳವಾಗಿಯೇ ಲಕ್ಷ್ಮೀ ವೆಂಕಟೇಶ್ವರ ಹಾಗೆ ಈ ಕುಬೇರನ ವಿಗ್ರಹವನ್ನಿಟ್ಟು ನಾನು ಆಚರಿಸಿದ್ದೇನೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ, ಹಾಗೆ ವಿಗ್ರಹಗಳನ್ನು ಸಹ ಇಟ್ಟು, ಹಾಗೆ ಗಣೇಶನ ವಿಗ್ರಹ ಅದ್ರ ಜೊತೆಗೆ ನಿಂತು ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಆ ಅಕ್ಷಯ ಪಾತ್ರೆ ಪೂಜೆ ನೀವು ನೋಡ್ತಾ ಇರ್ಬೋದು. ಹಾಗೆ ಅವಲಕ್ಕಿ, ಬೆಲ್ಲ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಇಟ್ಟು ನಾನು ಪ್ರಸಾದಕ್ಕೆ ಅಂತ ಇಟ್ಟಿದ್ದೇನೆ. ಬಾಳೆಹಣ್ಣು ಮತ್ತು ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ನಾನು ಒಂದು ತಟ್ಟೆಯಲ್ಲೇ ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಮತ್ತು ಹಂತದಲ್ಲಿ ಲಕ್ಷ್ಮಿಯ ಸ್ತೋತ್ರ, ಕುಬೇರನ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆ ಮಾಡಿದ್ದೇನೆ. ಕುಬೇರ ದೀಪಾರಾಧನೆ ಮಾಡಿದ್ದೇನೆ ಮತ್ತು ಕಾಮಾಕ್ಷಿ ದೀಪಾರಾಧನೆ ಮಾಡಿದ್ದೇನೆ. ಮನೆ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ, ಹಾಗೆ ಅದು ಹಿತ್ತಾಳೆ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ತೀರ್ಥ ದೀಪಾರಾಧನೆ ಎಲ್ಲದನ್ನು ಸಹ ವಿಶೇಷವಾಗಿಯೇ ಆಚರಣೆ ಮಾಡಿದ್ದೇನೆ. ಅದ್ರ ಜೊತೆಗೇ ನಮ್ಮ ಮನೆ ದೇವರ ಪೂಜೆಯನ್ನು ಸಹ ನಾನು ಒಂದು ಮಾಡಿದ್ದೇನೆ. ಅಲ್ಲಿ ನಾನು ದ್ರಾಕ್ಷಿಯನ್ನು ಇಟ್ಟಿದ್ದೆ. ಹಾಗೆ ಪಂಚಾರತಿ ಮಾಡಿದ್ದೇನೆ. ವಿಶೇಷವಾಗಿ ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯಿನ ಹುರಿದು ಮಂಗಳಾರತಿ ಮಾಡ್ಕೊಂಡಿದ್ದೇನೆ. ಮತ್ತು ರಂಗೋಲಿ ನಾನು ಹೊಸಲು ಪೂಜೆಗೆ, ತುಳಸಿ ಪೂಜೆಗೆ ರಂಗೋಲಿ ಹಾಕ್ಕೊಂಡು ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಸರಳವಾಗಿಯೇ ಆಚರಣೆ ಮಾಡಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.